ಒಂದು ವಾರಕ್ಕೆ ನನಗೆ ತುಂಬ ಚೆನ್ನಾಗಿ ರಿಸಲ್ಟು ನನಗೆ ಕಂಡ್ಕೊಂಡಿದ್ದೀನಿ. ಬರಬೇಕಂತ ರೆಡಿ ಆಗಿದ್ದೀವಿ. ನಿನ್ನೆ ನಮಗೆ ಊರಿಂದ ಕಾಲ್ ಬಂದಿದೆ, ನಿಮಗೆ ಮನೆ ಇದಾಗುತ್ತೆ ಬನ್ನಿ ಊರಿಗೆ ಅಂತೇಳಿ.
ಆ ತಾಯಿ ನೆಮ್ಕೊಂಡ್ರೆ ಯಾವುದೂ ತೊಂದರೆ ಆಗಲ್ಲ, ಐಸ್ ಥರ ಕರ್ಗೋಗು ಕರ್ಗೋಗುತ್ತೆ.
ಸುಮಾರು ಬಿಸ್ನೆಸ್ಗಳಲ್ಲಿ ತೊಂದರೆ ಅದು ಇದು ಎಲ್ಲೋ ಕಾಣಿಸ್ತಾ ಇರ್ತವೆ. ಪೂಜೆಗಳು ಮಾಡ್ತಾರಲ್ಲ, ಅವೆಲ್ಲ ಭಾಳ ಇಷ್ಟ ಆಯ್ತು.
ನಾನು ನಂಬ್ತಿರ್ಲಿಲ್ಲ, ಬಟ್ ಇಲ್ಲಿಗೆ ಬಂದಮೇಲೆ ತುಂಬ ನಂಬಿಕೆ ಇದೆ. ಅಂದರೆ ನನಗೆ ಆ ಥರ ಪವಾಡ ಆಗಿದೆ.
ಎಷ್ಟೋ ಮೈಯಲ್ಲಿರೋ ನೋವುಗಳೆಲ್ಲ ಕಮ್ಮಿ ಆಯ್ತದೆ, ಮನಸ್ಸಲ್ಲಿರೋ ಭಾರ ಎಲ್ಲ ಕಮ್ಮಿ ಆಗುತ್ತೆ. ತಾಯಿ ಕಷ್ಟ ಇರೋರಿಗೆಲ್ಲ ಕಷ್ಟ ತೀರಿಸ್ತಾಳೆ, ಕಷ್ಟ ಅಂತ ಬಂದವ್ರಿಗೆ ಒಳ್ಳೇದು ಮಾಡ್ತಾಳೆ. ಒಳ್ಳೆ ತಾಯಿ, ಸತ್ಯವಂತೆ ತಾಯಿ.
ಮನಸ್ಸಿಗೆ ನೆಮ್ಮದಿ, ತುಂಬ ನೆಮ್ಮದಿ ಸಿಕ್ಕಿದೆ. ಇಲ್ಲಿಗೆ ಬಂದರೆ ತುಂಬ ಒಳ್ಳೇದಾಗುತ್ತೆ, ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ.
ಡ್ರಿಂಕ್ಸು ಹಿಂಗೆ ಒಂದು ಸ್ವಲ್ಪ ಅಣ್ಣ ತಮ್ಮಗಳು ವೈಮನಸ್ಸಾಗಿ ಈ ಥರ ಮಾಡಿ ಎಲ್ಲರೂ ಸುಮ್ಮನೆ ಒಂಥರ ತಲೆ ಲೂಸ್ ಹಿಡ್ದಂಗಾಗಿ ಹೋಗ್ಬಿಡೋದು. ಈ ದೇವ್ರ ಮೇಲೆ ಬಂದಮೇಲೆ ಒಳ್ಳೇದಾಯ್ತು ಸ್ವಾಮಿ.
ಎಷ್ಟೋ ಜನ ಹೇಳಿದರು ನನಗೆ, ದೇವ್ರನ್ನ ನಂಬಿ ಅಲ್ಲಿ ಮಾಡ್ತಾರೆ ಇಲ್ಲಿ ಮಾಡ್ತಾರೆ ಅಂತ. ನಿಜ ಹೇಳ್ಬೇಕಂದ್ರೆ ಸತ್ಯವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಯಾವುದೂ ನಂಬ್ತಾ ಇರಲಿಲ್ಲ. ಅಂದರೆ ನನಗೆ ಒಂದು ವಾರದೊಳಗಡೆ ನನಗೆ ತುಂಬಾ ನಂಬಿಕೆ ಬಂದಿದೆ. ಏನಕ್ಕಂದರೆ ರಿಸಲ್ಟು ನನಗೆ ನಿನ್ನೆ ಗೊತ್ತಾಯಿತು. ನನಗೆ
ಅಪ್ಪ ಅಮ್ಮನ ಅಪ್ಪ ಅಮ್ಮನ ಮನೆಗೆ ಹೋದ್ರೆ ಎಷ್ಟು ನೆಮ್ಮದಿ ಸಿಗ್ತದೆ ಅಷ್ಟು ನೆಮ್ಮದಿ ಸಿಗ್ತದೆ ಈ ಗುಡಿಗೆ ಬಂದರೆ.
ನಾಲ್ಕು ಜನಕ್ಕೆ ಡಾಕ್ಟ್ರ್ ಹತ್ರ ಆಗದಿದ್ದ ಕಾಯಿಲೆಗಳೆಲ್ಲ ಇಲ್ಲಿ ವಾಸಿ ಆಗ್ತವೆ, ಇಲ್ಲಿ ವಾಸಿ ಆಗ್ತವೆ ಆ ತಾಯಿನ ನಂಬಿದ್ರೆ. ನೋಡಿ, ಒಂದು ಮಗು ಎತ್ಕೊಂಬಂದಿದ್ರು ಯಾರೋ ನೋಡಿದ್ರಲ್ಲ,
ಆ ಸಮಸ್ಯೆನ ತಗಡಲ್ಲಿ ಬರಿಬೇಕು. ಆ ಸಮಸ್ಯೆಯಿಂದ ನೀವು ನಿವಾರಣೆ ಆಗಬೇಕು. ನೀವೇನಾದ್ರು ಸಮಸ್ಯೆ ಬರಲಿ, ಆಸ್ತಿ, ಜಮೀನು, ವ್ಯಾಪಾರ, ವ್ಯವಹಾರ, ನಿಮ್ಮ ಶತ್ರು, ಮತ್ತೊಂದು ಮಗದೊಂದು ಒಂದು ನಿಮ್ಮ ನಿಮ್ಮ ಕೈಲೇ ಒಂದೊಂದು ತಗಡು ಕೊಡ್ತೀವಿ. ಆ ತಗಡಲ್ಲಿ ಬರೀರಿ.
ನನ್ನ ಮನೆ ಉದ್ಧಾರ ಆದಂಗೆ ಆಯಿತು ಸ್ವಾಮಿ. ಹಾಳೆ ಹೋಗಿದ್ದ ಮನೆ ಇವತ್ತು ಬೆಂಕಿಯಾಗಿ ಹೋಗ್ತಿದ್ದ ಮನೆ ಇವತ್ತು ತುಂಬಿ ಉಳುಕ್ತಾ ಇದೆ ಸ್ವಾಮಿ. ಆ ಥರ ತಾಯಿ ನಮ್ಮವ್ವ ಶಕ್ತಿ ಕೊಟ್ಟಿದ್ದಾಳೆ. ಈ ದೇವ್ರ ಹತ್ರ ಬಂದಮೇಲೆ ಒಳ್ಳೇದಾಯಿತು ಸ್ವಾಮಿ.
ಹತ್ತು ಹನ್ನೆರಡು ವರ್ಷದಿಂದ ವೆಯ್ಟ್ ಮಾಡಿ ಅರ್ಧ ಬರ್ಧ ನಾವು ಕಟ್ಟಿ ಅದು ಅಲ್ಲೇ ಸ್ಟಾಪ್ ಆಗಿತ್ತು. ಹೋದ ವಾರ ಬಂದು ನಾನು ಅಂದ್ಕೊಂಡಿದ್ದು ಒಂದೇ, ನನಗೆ ಮನೆ ಆಗಬೇಕು, ನಾನು ನೆಕ್ಸ್ಟು ನಿಮ್ಮ ಇದು ಇದು ಐದು ವಾರ ಕಂಪ್ಲೀಟ್ ಆಗೋದ್ರೊಳಗಡೆ ನನಗೆ ಮನೆ ಆಗಬೇಕು, ನನ್ನ ಜಮೀನು ನನ್ನ ಹೆಸರಲ್ಲಿ ಬರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದು ಇನ್ನೂ ಒಂದು ವಾರ ಆಗಿಲ್ಲ, ಇದು ಎರಡನೇ ವಾರ. ನಿನ್ನೆನೇ ನನಗೆ ರಿಸಲ್ಟ್ ಗೊತ್ತಾಗಿದೆ. ಇವತ್ತು ಊರಿಂದ ನನಗೆ ಕಾಲ್ ಮಾಡಿದ್ದಾರೆ, ಬನ್ನಿ ಊರಿಗೆ ಬನ್ನಿ, ನಿಮ್ಮದು ಮನೆ ಏನಿದೆ ಇದು ಮಾಡಿಸ್ಕೊಳ್ಳೋಣ ಬನ್ನಿ ಅಂತ ಹೇಳಿ.
ತಡ್ಕೊಳ್ಳಾರ್ದಲ್ಲೇ ಇರ್ತಕ್ಕಂಥವ್ರು ನಿಮ್ಮ ಮೇಲೆ ಮಾಡ್ತಕ್ಕಂಥ ಪ್ರಯೋಗಾದಿಗಳು, ಆ ಪ್ರಯೋಗಾದಿಗಳನ್ನು ನಿವಾರಣೆ ಮಾಡುವಂಥ ಕ್ಷೇತ್ರ ಯಾವ್ದಾದ್ರು ಇದ್ದರೆ ಈ ಕ್ಷೇತ್ರ ಆಗಿರುತ್ತೆ. ಇಲ್ಲಿ
ನಿಮ್ಮ ಸಮಸ್ಯೆ ಏನೇ ಇದ್ದರೂ ಓಕೆ, ನಿಮ್ಮದು ಹಣಕಾಸಿನ ಸ್ಥಿತಿ ಆಗಿರ್ಬೋದು, ಇಲ್ಲ ಸಾಲ ಬಾಧೆ ಆಗಿರ್ಬೋದು, ಇಲ್ಲ ನಿಮ್ಮ ಶತ್ರುಕಾಟ ಆಗಿರ್ಬೋದು, ಇಲ್ಲ ನಿಮ್ಮ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಏನೇ ಆಗಿರಲಿ ಕೂಡ ದಯವಿಟ್ಟು ಇಲ್ಲಿ ಬನ್ನಿ.
ಆ ಕತ್ ನಿಲ್ತಾ ಇರಲ್ಲ ಆ ಮಗು ಇವತ್ತು ಪರವಾಗಿಲ್ಲ ಅಂತ ಹೇಳ್ತಾ ಇದ್ರೆ ಅವ್ರ ತಾಯಿ, ನಮಗೆ ಅದೇ ಸಂತೋಷ ಆಯಿತು. ನಮಗೆ ಆದಷ್ಟು ಸಂತೋಷ ಆಗ್ಬಿಡ್ತು. ಆ ಅಮ್ಮನ ಮಹಿಮೆ ಇದೆ ಇಲ್ಲಿ.
ನಮಗೆ ತುಂಬ ವರ್ಷದಿಂದ ನಮಗೆ ಪ್ರಾಬ್ಲಮ್ ಇತ್ತು. ನಾವು ಬೇರೆ ಕಡೆ ಆಸ್ಪತ್ರೆಗೂ ಹೋದ್ವಿ, ಮತ್ತು ಬೇರೆ ಬೇರೆ ದೇವಸ್ಥಾನಕ್ಕೂ ಹೋಗಿದ್ವಿ, ಎಲ್ಲ ಕಡೆಯೂ ಹೋದ್ವಿ, ಏನೇ ಪ್ರಾಬ್ಲಮ್ಮು ಸಾಲ್ವ್ ಆಗಲಿಲ್ಲ. ಆಲೇ ಸುಮಾರು ಒಂದು ಐದಾರು ವರ್ಷದಿಂದ ಆಯಿತು. ನಿಜ ಹೇಳ್ಬೇಕಂದ್ರೆ ನಾನು ಇವಾಗ ಇದು ಎರಡನೇ ವಾರ ನಾನು ನಡೀತಾ ಇರೋದು. ಮೊದಲನೇ ವಾರ ಏನಂದರು, ಬಂದು ನೋಡ್ಕೊಂಡೋಗಿ ನೆಕ್ಸ್ಟು ಬನ್ನಿ, ಮೂರು ವಾರ ಬನ್ನಿ ಅಂತ ಹೇಳಿದ್ರು. ಬಟ್ ಒಂದು ವಾರಕ್ಕೆ ನನಗೆ ತುಂಬ ಚೆನ್ನಾಗಿ ರಿಸಲ್ಟು ನನಗೆ ಕಂಡ್ಕೊಂಡಿದ್ದೀನಿ. ಏನಂದರೆ ಎಷ್ಟು ವರ್ಷದಿಂದ ನಮಗೆ ಮನೆ ಏನೂ ಆಗ್ತಾಯಿಲ್ಲ, ಮತ್ತು ಏನು ಪ್ರಾಬ್ಲಮ್ ಏನು ಸಾಲ್ವ್ ಆಗ್ತಾಯಿಲ್ಲ ಅನ್ನೋ ಥರ ಇತ್ತು. ಇಲ್ಲಿಗೆ ನಾವು ಇವತ್ತು ಬರಬೇಕಂತ ರೆಡಿ ಆಗಿದ್ದೀವಿ. ನಿನ್ನೆ ನಮಗೆ ಊರಿಂದ ಕಾಲ್ ಬಂದಿದೆ, ನಿಮಗೆ ಮನೆ ಇದಾಗುತ್ತೆ ಬನ್ನಿ ಊರಿಗೆ ಅಂತೇಳಿ. ನಿಜವಾಗ್ಲೂ ಇಲ್ಲಿ ತುಂಬ ಶಕ್ತಿ ಇದೆ. ಇದು ಮಹಾಕಾಳಿ ಪೀಠ ಅಂತೇಳಿ, ರುದ್ರಕಾಳಿ ಪೀಠ ಅಂತೇಳಿ. ನಾವು ಬೆಂಗಳೂರಿಂದ ಬಂದಿರೋದು, ನಾವಿರೋದು ರಾಯಚೂರಿನಲ್ಲಿ, ಬಟ್ ನಾವಿಲ್ಲಿ ವಾಸವಾಗಿರೋದು ಬ್ಯಾಂಗ್ಳೂರಿನಲ್ಲಿ. ನಮಗೆ ತುಂಬ ಜಗಳ ಆಗಲಿ ಎಲ್ಲ ಪ್ರತಿಯೊಂದು ಜಾಸ್ತಿ ಸಮಸ್ಯೆ ಇತ್ತು, ಒಂದು ಹತ್ತು ಹನ್ನೆರಡು ವರ್ಷದವಿಂದನೂ ಇತ್ತು. ಬಟ್ ಇಲ್ಲಿ ಒಂದು ವಾರ ಆದಮೇಲೆ ಇವಾಗ ನಮಗೆ ತುಂಬ ಸಮಾಧಾನ ಕಾಣಿಸ್ತಿದೆ. ಈ ದೇವ್ರನ್ನ ಅಷ್ಟು ನಂಬೋ ಥರ ಆಗಿದೆ. ಎಲ್ಲ ಎಲ್ಲ ಬಗೆಹರುತ್ತೆ, ಎಲ್ಲ ಬಗೆಹರುತ್ತೆ. ಏನೇ ನಿಮ್ಮ ಸಮಸ್ಯೆ ಏನೇ ಇದ್ದರೂ ಓಕೆ, ನಿಮ್ಮದು ಹಣಕಾಸಿನ ಸ್ಥಿತಿ ಆಗಿರ್ಬೋದು, ಇಲ್ಲ ಸಾಲ ಬಾಧೆ ಆಗಿರ್ಬೋದು, ಇಲ್ಲ ನಿಮ್ಮ ಶತ್ರುಕಾಟ ಆಗಿರ್ಬೋದು, ಇಲ್ಲ ನಿಮ್ಮ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಏನೇ ಆಗಿರಲಿ ಕೂಡ ದಯವಿಟ್ಟು ಇಲ್ಲಿ ಬನ್ನಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಲ್ಲಿ ನಿಮಗೊಂದು ಸಮಸ್ಯೆಗೆ ಪರಿಹಾರ ಖಂಡಿತ ಇದೆ. ಅಕ್ಷತೆ ಕಾಳನ್ನ ಕೊಡೋದ್ರ ಮೂಲಕ ಪೂಜೆ ಮಾಡ್ತಾರೆ, ನಿಮಗೆ ಅಕ್ಷತೆ ಕಾಳುಗಳು ಸಿಗುತ್ತೆ. ಸೊ ಗುರುಗಳು ನಿಮಗೆ ಹೇಳ್ತಾರೆ, ಮತ್ತು ಅದಾದಮೇಲೆ ತುಂಬ ಪೂಜೆ ಪುನಸ್ಕಾರಗಳು ಮಾಡ್ತಾರೆ. ಅದಾದಮೇಲೆ ಗುರುಗಳು ನಿಮ್ಮ ಪಕ್ಕದಲ್ಲೇ ಇರ್ತಾರೆ, ಪಕ್ಕದಲ್ಲೇ ಇದು ನಿಮ್ಗೆ ಅರ್ಥ ಆಗದೆ ಇರೋದನ್ನೂ ಸಹಿತ ಹೇಳ್ತಾರೆ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಅವರು ಇದೇ ಥರ ಮಾಡಬೇಕು, ಇಷ್ಟು ದಿನ ಬರಬೇಕು, ಇದೇ ಥರ ಬನ್ನಿ, ನಿಮಗೆ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನೇನಂದರೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು ಈ ಥರ ಯಾವುದೂ ನಂಬಿರಲಿಲ್ಲ. ಎಷ್ಟೋ ಜನ ಹೇಳಿದರು ನನಗೆ, ದೇವ್ರನ್ನ ನಂಬಿ ಅಲ್ಲಿ ಮಾಡ್ತಾರೆ ಇಲ್ಲಿ ಮಾಡ್ತಾರೆ ಅಂತ. ನಿಜ ಹೇಳ್ಬೇಕಂದ್ರೆ ಸತ್ಯವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಯಾವುದೂ ನಂಬ್ತಾ ಇರಲಿಲ್ಲ. ಬಟ್ ನಮಗೆ ಬೇರೆಯವ್ರ ಕಡೆಯಿಂದ ನಾನು ಎಲ್ಲಿಂದ ಬಂದಿರೋದು ಅಂದರೆ ಯೂಟ್ಯೂಬ್ನ ಚಾನಲ್ನ ನೋಡಿಕೊಂಡು ಒಂದು ನಂಬಿಕೆ ಇಟ್ಟು ನಾನು ಬ್ಯಾಂಗ್ಳೂರು ಎಂಟನೇ ಮೈಲಿಂದ ಬಂದಿರೋದು. ಒಂದು ವಾರ ಬಂದ್ವಿ, ಒಂದು ಅನುಮಾನದಲ್ಲೇ ಬಂದೆ ನಾನು. ಅಮೌಂಟ್ ತೊಗೋತಾರೆ, ಏನಾಗುತ್ತೋ ಏನೋ ಗೊತ್ತಿಲ್ಲ. ಬಟ್ ಏನಂದರೆ ನನಗೆ ಒಂದು ವಾರದೊಳಗಡೆ ನನಗೆ ತುಂಬಾ ನಂಬಿಕೆ ಬಂದಿದೆ. ಏನಕ್ಕಂದರೆ ರಿಸಲ್ಟು ನನಗೆ ನಿನ್ನೆ ಗೊತ್ತಾಯಿತು. ನನಗೆ ಏನೇ ನಿಮ್ದು ಏನೇ ಸಮಸ್ಯೆ ಇದ್ದರೂ ಅಷ್ಟೇ ಖಂಡಿತ ಬಗೆಹರಿಸ್ಕೊಡ್ತಾರೆ. ಇಲ್ಲಿ ಗುರುಗಳು ಅಷ್ಟೇ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಇದೇ ಥರ ಆಗಿದೆ ಅಂತೇಳಿ ಹೇಳ್ತಾರೆ. ನೀವು ಯಾವುದೇ ಕಾರಣಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ. ನಾನು ನಂಬ್ತಿರ್ಲಿಲ್ಲ, ಬಟ್ ಇಲ್ಲಿಗೆ ಬಂದಮೇಲೆ ತುಂಬ ನಂಬಿಕೆ ಇದೆ. ಸೊ ನಾವಿನ್ನೂ ಮೂರು ವಾರ ಬರಬೇಕು, ನಾನು ಖಂಡಿತ ಬರ್ತೀನಿ. ಅವ್ರನ್ನ ಏಕೆಂದರೆ ನನಗೆ ಆ ಥರ ಪವಾಡ ಆಗಿದೆ. ಏನಕ್ಕಂದರೆ ನಮಗೆ ಹತ್ತು ಹನ್ನೆರಡು ವರ್ಷದಿಂದ ನಮಗೆ ಊರಲ್ಲಿ ಮನೆ ಕಟ್ಟಬೇಕು ಅಂತೇಳಿ ತುಂಬ ದಿವಸ ಹತ್ತು ಹನ್ನೆರಡು ವರ್ಷದಿಂದ ವೆಯ್ಟ್ ಮಾಡಿ ಅರ್ಧ ಬರ್ಧ ನಾವು ಕಟ್ಟಿ ಅದು ಅಲ್ಲೇ ಸ್ಟಾಪ್ ಆಗಿತ್ತು. ಹೋದ ವಾರ ಬಂದು ನಾನು ಅಂದ್ಕೊಂಡಿದ್ದು ಒಂದೇ, ನನಗೆ ಮನೆ ಆಗಬೇಕು, ನಾನು ನೆಕ್ಸ್ಟು ನಿಮ್ಮ ಇದು ಇದು ಐದು ವಾರ ಕಂಪ್ಲೀಟ್ ಆಗೋದ್ರೊಳಗಡೆ ನನಗೆ ಮನೆ ಆಗಬೇಕು, ನನ್ನ ಜಮೀನು ನನ್ನ ಹೆಸರಲ್ಲಿ ಬರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದು ಇನ್ನೂ ಒಂದು ವಾರ ಆಗಿಲ್ಲ, ಇದು ಎರಡನೇ ವಾರ. ನಿನ್ನೆನೇ ನನಗೆ ರಿಸಲ್ಟ್ ಗೊತ್ತಾಗಿದೆ. ಇವತ್ತು ಊರಿಂದ ನನಗೆ ಕಾಲ್ ಮಾಡಿದ್ದಾರೆ, ಬನ್ನಿ ಊರಿಗೆ ಬನ್ನಿ, ನಿಮ್ಮದು ಮನೆ ಏನಿದೆ ಇದು ಮಾಡಿಸ್ಕೊಳ್ಳೋಣ ಬನ್ನಿ ಅಂತ ಹೇಳಿ ಮಾಡಿದ್ದಾರೆ. ಸೊ ಆವಾಗ ಆ ಥರ ಆದಾಗ ನನಗೆ ಎಲ್ಲ ಒಂದು ಕಡೆ ನಂಬಬೋದು ಅಂತ ನಾನು ನಂಬಿದ್ದೀನಿ ಕೂಡ. ಫಸ್ಟ್ ಬಂದಾಗ ನಿಜ ಇಲ್ಲಿಗೆ ಬಂದಾಗ ನಾನು ಖಂಡಿತ ನಂಬಿರಲಿಲ್ಲ. ಏನೋ ನಮ್ಮ ನಾದಿನಿಯವ್ರು ಕರ್ಕೊಬಂದಿದ್ದು ಇಲ್ಲಿಗೆ, ಬಾ ಇಲ್ಲಿ ಹೋಗೋಣ. ಅವರು ಅಷ್ಟೇ ತುಂಬ ಐದಾರು ವರ್ಷ ತವಿಂದನೂ ಇದು ಮಾಡ್ತಾಯಿದ್ರು, ಎಲ್ಲೇ ಹೋದರೂ ಪ್ರಾಬ್ಲಮ್ ಸಾಲ್ವ್ ಆಗ್ತಾಯಿರಲಿಲ್ಲ. ಅವ್ರು ನನಗೆ ಒಂದು ಆರು ತಿಂಗಳಿಂದನೂ ಒತ್ತಾಯ ಮಾಡ್ತಾಯಿದ್ರು, ಬನ್ನಿ ಬಾ ಚೈತ್ರ ಹೋಗೋಣ ಬಾ ಬಾ ಅಂತೇಳಿ. ನನಗೆಲ್ಲೋ ಒಂದು ಕಡೆ ನಂಬಿಕೆ ಇರಲಿಲ್ಲ. ಸೊ ಏನು ಮಾಡಬೇಕು ಏನು ಹೋಗೋದು, ಎಲ್ಲ ಅಮೌಂಟು ಇಸ್ಕೊಂಡು ಸುಳ್ಳು ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೆ. ಅವರು ಬಲವಂತದಿಂದ ಕರ್ಕೊಬಂದರು. ಖಂಡಿತ ಇಲ್ಲಿ ಬಂದಮೇಲೆ ಏನಂದರೆ ಒಂದು ವಾರದಲ್ಲೇ ನನಗೆ ರಿಸಲ್ಟ್ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಲಾಸ್ಟ್ ವೀಕು ನಾನು ಒಬ್ಬಳೇ ಬಂದಿದ್ದೆ ನಮ್ಮ ನಾದಿನಿಯರ ಜೊತೆ, ಇವತ್ತು ನಮ್ಮ ಹಸ್ಬೆಂಡ್ ಜೊತೆನೂ ಬಂದಿದ್ದೀನಿ. ಸೊ ನಾನು ನಿಜ ನಂಬ್ತೀನಿ ಇದು. ಹಾಗಾಗಿ ನೀವೂ ಅಷ್ಟೇ, ನಿಮ್ಗೆ ಏನೇ ಪ್ರಾಬ್ಲಮ್ ಇರಲಿ, ನಿಮ್ಗೆ ಏನೇ ಆರ್ಥಿಕ ಸಮಸ್ಯೆ ಇರಲಿ, ದಯವಿಟ್ಟು ಖಂಡಿತ ಬನ್ನಿ ಇಲ್ಲಿಗೆ, ನಿಮ್ಮ ಪರಿಹಾರ ಸಿಕ್ಕೇ ಸಿಗುತ್ತೆ, ಅಷ್ಟು ಗ್ಯಾರಂಟಿ ನನಗೆ, ನಾನು ನಂಬಿದ್ದೀನಿ. ನೀವು ಬಂದು ನೋಡಿ, ನೀವು ನೆಕ್ಸ್ಟು ಇದೇ ಥರ ನೀವೇ ಹೇಳ್ತೀರ.
ಎಲ್ಲ ಪರಿಹಾರ ಆಯ್ತದೆ. ತಾಯಿ ಕಷ್ಟ ಇರೋರಿಗೆಲ್ಲ ಕಷ್ಟ ತೀರಿಸ್ತಾಳೆ, ನೋವಿರೋರಿಗೆಲ್ಲ ನೋವು ತೀರಿಸ್ತಾಳೆ. ಅಮ್ಮ ಕಷ್ಟ ಅಂತ ಬಂದೋಳಿಗೆ ಒಳ್ಳೇದು ಮಾಡ್ತಾಳೆ. ಒಳ್ಳೆ ತಾಯಿ, ಸತ್ಯವಂತೆ ತಾಯಿ. ನಮಗೂ ಬಂದಿದ್ದೀವಿ, ಭಾರಿ ಕಷ್ಟ ಎಲ್ಲ ತೀರ್ಸವಳೆ. ನೋವು ನುಜುನೆ ಎಲ್ಲ ಕಮ್ಮಿ ಆಗೈತೆ ನಮಗೆ. ಏನು ಕೇಳಿದ್ರು ಆಶೀರ್ವಾದ ಮಾಡ್ತಾಳೆ ನಮ್ಮಮ್ಮ. ಅಪ್ಪ ಅಮ್ಮ ಅಪ್ಪ ಅಮ್ಮನ ಮನೆಗೆ ಹೋದ್ರೆ ಎಷ್ಟು ನೆಮ್ಮದಿ ಸಿಗ್ತದೆ ಅಷ್ಟು ನೆಮ್ಮದಿ ಸಿಗ್ತದೆ. ಈ ಗುಡಿಗೆ ಬಂದರೆ ತಾಯಿ ನಮ್ಮಮ್ಮ ನಮ್ಮ ತಂದೆ ತಾಯಿ ಮನೆಗೆ ಹೋದರೆ ನಮ್ಗೆ ಎಷ್ಟು ನೆಮ್ಮದಿ ಸಿಗ್ತಲ್ವ ಅದಕ್ಕಿಂತ ಎರಡರಷ್ಟು ನೆಮ್ಮದಿ ಸಿಗ್ತದೆ. ಏನು ತೊಂದರೆ ಏನೂ ಇಲ್ಲ, ಒಳ್ಳೆಯದು. ಬಂದು ನಮ್ಮ ಕಷ್ಟ ಸುಖ ಎಲ್ಲ ಈ ತಾಯಿ ತಾವು ಹೇಳ್ಕೊತೀವಿ. ಹಾಂ, ಎಷ್ಟೋ ಮೈಯಲ್ಲಿರೋ ನೋವುಗಳೆಲ್ಲ ಕಮ್ಮಿ ಆಯ್ತದೆ, ಮನಸ್ಸಲ್ಲಿರೋ ಭಾರ ಎಲ್ಲ ಕಮ್ಮಿ ಆಗುತ್ತೆ. ಯಾರು ತೊಂದರೆ ಅಂದವರೆಲ್ಲ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ, ಏನೂ ತೊಂದರೆ ಇಲ್ಲ. ಆ ತಾಯಿ ನೆಂಬ್ಕೊಂಡ್ರೆ ಯಾವುದೂ ತೊಂದರೆ ಆಗಲ್ಲ. ನಮ್ಮ ತಲೆ ಮೇಲಿರೋ ನೋವೆಲ್ಲ ಹೋಗುತ್ತೆ. ನಮಗೇನೇ ಒಂದು ನೋವಿರಲಿ, ನಮ್ಗೆ ಯಾರು ಏನೇ ಒಂದು ಕ ಹಿಂಸೆ ಕೊಟ್ಟಿರಲಿ, ಅದೆಲ್ಲ ಆ ಯಮ್ಮನ ಹತ್ರ ಬಂದು ಹೇಳ್ಕೊಂಡ್ರೆ ಅದೆಲ್ಲ ಹುಲ್ಲು ಗರಿ ಥರ ಐಸ್ ಥರ ಕರ್ಗೋಗುತ್ತೆ ಕರ್ಗೋಗುತ್ತೆ.
ರುದ್ರಕಾಳಿ ಪೀಠಕ್ಕೆ ಬಂದಿದ್ದೀವಿ, ಬೆಂಗಳೂರಿಂದ ಬಂದಿದ್ದೀವಿ. ಹೋದ ಸಾರಿ ನಮ್ಮ ಹೆಂಗಸರು ಬಂದಿದ್ದರು, ಹೋದ ಸಾರಿ ನಮ್ಮ ಹೆಂಗಸರು ಬಂದಿದ್ದರು, ಈ ಸಾರಿ ನಾನು ಬಂದಿದ್ದೀನಿ ಅವ್ರ ಜೊತೆಯಲ್ಲೇ. ನಮಗೇನು ಅಂದರೆ ಸುಮಾರು ಬಿಸ್ನೆಸ್ಗಳಲ್ಲಿ ತೊಂದರೆ ಅದು ಇದು ಎಲ್ಲೋ ಕಾಣಿಸ್ತಾ ಇರ್ತವೆ. ಬಂದಿದ್ದಕ್ಕೆ ಈ ಅಮ್ಮನ ನೋಡಿ ನನಗೆ ತುಂಬ ಖುಷಿ ಆಯಿತು. ಇಲ್ಲಿ ನಡೆಯೋ ಅವರು ಕಾರ್ಯಗಳೆಲ್ಲ ದೇವಸ್ಥಾನಕ್ಕೆ ಪೂಜೆಗಳು ಮಾಡ್ತಾರಲ್ಲ, ಅವೆಲ್ಲ ಭಾಳ ಇಷ್ಟ ಆಯಿತು ನನ್ನ ಮನಸ್ಸಿಗೆ, ಭಾಳ ಇಷ್ಟ ಆಗಿದೆ. ಅದೇ ಇನ್ನು ಮುಂದೆ ನಮಗೆ ಬೇಕಾಗಿರುವಂಥದ್ದು ಆ ಅಮ್ಮನೇ ಕಾಯಿಲೆ. ನಮಗೂ ಮೈಯಲ್ಲಿ ಶುಗರು, ಬಿ ಪಿ ಇವೆಲ್ಲ ಬಂದು ಸುಮಾರು ಒದ್ದಾಡ್ತಾ ಇದ್ದೀವಿ ಒದ್ದಾಡ್ತಾ ಇದ್ದೀವಿ. ಆವತ್ತಿಂದನೂ ಬರಬೇಕು ಬರಬೇಕು ಅಂದರೆ ಕ ಟೈಮ್ ಕೂಡಲೇ ಇಲ್ಲ. ಇವತ್ತು ಬಂದಿದ್ದೀವಿ. ಇವತ್ತು ಬಂದಿದ್ದಕ್ಕೆ ಆ ತಾಯಿನ ನೋಡಿ ಆಗಿರೋ ಸಂತೋಷ ನನಗೆ ಅಷ್ಟಿಷ್ಟಲ್ಲ. ಆಮೇಲೆ ನಮಗೆ ಒಳ್ಳೇದಾಗೋದು ಕೆಟ್ಟದಾಗೋದು ಎಲ್ಲ ತಾಯಿಗೆ ಬಿಟ್ಟಿದ್ದು. ಮನಸ್ಸಿಗೆ ನೆಮ್ಮದಿ, ತುಂಬ ನೆಮ್ಮದಿ, ತುಂಬ ನೆಮ್ಮದಿ ಸಿಕ್ಕಿದೆ. ಇಲ್ಲಿಗೆ ಬಂದರೆ ತುಂಬ ಒಳ್ಳೇದಾಗುತ್ತೆ, ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ. ನಾಲ್ಕು ಜನಕ್ಕೆ ಡಾಕ್ಟ್ರ್ ಹತ್ರ ಆಗದಿದ್ದ ಕಾಯಿಲೆಗಳೆಲ್ಲ ಇಲ್ಲಿ ವಾಸಿ ಆಗ್ತವೆ, ಇಲ್ಲಿ ವಾಸಿ ಆಗ್ತವೆ ಆ ತಾಯಿನ ನಂಬಿದ್ರೆ. ನೋಡಿ, ಒಂದು ಮಗು ಎತ್ಕೊಂಬಂದಿದ್ರು ಯಾರೋ ನೋಡಿದ್ರಲ್ಲ, ಆ ಕತ್ತು ನಿಲ್ತಾ ಇರಲ್ಲ, ಆ ಮಗು ಇವತ್ತು ಪರವಾಗಿಲ್ಲ ಅಂತ ಹೇಳ್ತಾ ಇದ್ರೆ ಅವ್ರ ತಾಯಿ. ನಮಗೆ ಅದೇ ಸಂತೋಷ ಆಯಿತು, ನಮಗೆ ಆದಷ್ಟು ಸಂತೋಷ ಆಗ್ಬಿಡ್ತು. ಆ ಅಮ್ಮನ ಮಹಿಮೆ ಇದೆ ಇಲ್ಲಿ. ಬರೇ ನಾವು ಮಾಡಿಸ್ಕೊಂಡು ಹೋಗ್ಬಿಟ್ಟು ನಮ್ಗೆ ಚೆನ್ನಾಗಾಯ್ತು ಅಂದರೆ ಅದು ಸಾಲಲ್ಲ. ನನ್ನ ಮನ್ಸಿಗೆ ಅದು ಅನಿಸಿಲ್ಲ. ಏನೋ ಬಂದು ಏನಾನ ದೇವ್ರು ಕೊಟ್ಟಿದ್ದನ ಆಯಮ್ಮನಿಗೆ ಕೊಟ್ಟು, ಅಮ್ಮ ನೀನು ಚೆನ್ನಾಗಿರು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡು ಅನ್ನೋದು ಭಾಳ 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 ಉತ್ತಮ.
ಈ ದೇವ್ರ ಹತ್ರ ಬಂದಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ ಸರ್. ತುಂಬ ಅಂದರೆ ಮೂರು ಸತಿ ಬಂದಿದ್ದೀನಿ, ಮೂರು ಸತಿಲೂ ನನಗೆ ನನ್ನ ಮನೆ ಉದ್ಧಾರ ಆದಂಗೆ ಆಯಿತು ಸ್ವಾಮಿ. ಹಾಳು ಹೋಗಿದ್ದ ಮನೆ ಇವತ್ತು ಬೆಂಕಿಯಾಗಿ ಉಗ್ತಿದ್ದ ಮನೆ ಇವತ್ತು ತುಂಬಿ ಉಳುಕ್ತಾಯಿದೆ ಸ್ವಾಮಿ. ಆ ಥರ ತಾಯಿ ನಮ್ಮವ್ವ ಶಕ್ತಿ ಕೊಟ್ಟಿದ್ದಾಳೆ. ಶಕ್ತಿಯನ್ನು ಜನಕ್ಕೇನು ಕಮ್ಮಿ ಮಾಡಿಲ್ಲ. ನಾನು ಬಂದಿರೋದು ಮೂರು ಸತಿ, ಮೂರು ಸತಿಲೂ ನನಗೆ ಮನೆ ಮಗ ಫುಲ್ಲು ಹೋಗಿದ್ದ ಸ್ವಾಮಿ. ಕುಡಿಯೋದು, ಈ ಪೊಲೀ ತಿರುಗಿ ಸಂಘ ತಿರುಗೋದು ಎಲ್ಲ ಹೋಗಿ ಮಾಡ್ತಾಯಿದ್ದ. ಈಗ ಮನೆ ಬಿಟ್ಟು ಕೆಲಸ ಆಯಿತು, ಫ್ಯಾಕ್ಟ್ರಿ ಆಯಿತು, ಅವನಾಯಿತು, ಫ್ಯಾಕ್ಟ್ರಿ ಆಯಿತು, ಮನೆ ಆಯಿತು, ಆ ಥರ ಮಾಡ್ತಾಯಿದ್ದೀನಿ ಸ್ವಾಮಿ. ಈ ದೇವ್ರ ಹತ್ರ ಬಂದಮೇಲೆ ಒಳ್ಳೇದಾಯಿತು ಸ್ವಾಮಿ. ನಾನು ಎರಡು ವಾರಕ್ಕೆ ಬಂದಿದ್ದೆ. ಇವತ್ತೊಂದೇನೋ ನನ್ನ ತಮ್ಮಂದು ಒಂದು ಸ್ವಲ್ಪ ಸಮಸ್ಯೆ ಇದೆ, ಅದಕ್ಕೆ ನಮಗೆ ಬಂದಿದ್ದೆ. ಬಂದಾಗ ಈ ಥರ ಮೂರು ವಾರಕ್ಕೆ ನನ್ನ ಮಗ ಡ್ರಿಂಕ್ಸು ಹಿಂಗೆ ಒಂದು ಸ್ವಲ್ಪ ಅಣ್ಣ ತಮ್ಮಗಳು ವೈಮನಸ್ಸಾಗಿ ಈ ಥರ ಮಾಡಿದರು. ಇವಾಗ ಫುಲ್ ಸೂಪರ್ ಇದೆ ಸ್ವಾಮಿ. ಬಟ್ಟೆನೂ ಚೆನ್ನಾಗಿ ಹಾಕ್ತಾನೆ, ಬಟ್ಟೆನೇ ಹಾಕ್ತಿರಲಿಲ್ಲ. ಎಲ್ಲರೂ ಸುಮ್ಮನೆ ಒಂಥರ ತಲೆ ಲೂಸ್ ಹಿಡ್ದಂಗಾಗಿ ಹೋಗ್ಬಿಡೋನು. ಈಗೇನಿಲ್ಲ, ಫ್ಯಾಕ್ಟ್ರಿ ಬ ನಾಲ್ಕು ಗಂಟೆ ರಾತ್ರಿ ಎದ್ದು ಹೋಗ್ಬಿಡೋಣ ಸ್ವಾಮಿ, ಮನೆಗೆ ಬರ್ತಿರಲಿಲ್ಲ. ಈ ದೇವ್ರು ಬಂದಮೇಲೆ ಬಂದಮೇಲೆ ಒಳ್ಳೇದಾಯ್ತು ಸ್ವಾಮಿ. ಬೆಂಗಳೂರಿಂದ ಬಂದಿದ್ದೀವಿ ಸ್ವಾಮಿ. ನಮ್ಮ ತಿಂಗ್ ತಿಂಗಳ ಬರ್ತೀನಿ.
ಮನೇಲಿರೋದು ಇಲ್ಲದ್ದು ಅವತ್ತೇ ಬರುತ್ತೆ ಸಿಟ್ಟು, ಅವತ್ತೇ ಜ್ಞಾಪನ ಬರಲ್ಲ, ಇನ್ಯಾವತ್ತೂ ಜ್ಞಾಪನವೇ ಬರಲ್ಲ. ಅದು ನೆಗೆಟಿವ್, ಅದೆಲ್ಲ ನೆಗೆಟಿವ್, ಅದು ಮನಸ್ಸಿಗೆ ಸಂಬಂಧಪಟ್ಟಾದಂಥ ನೆಗೆಟಿವ್ ಅದು.
ನೆಗೆಟಿವ್ ಕರೆಕ್ಟ್ ಸರ್ ನೀವು ಹೇಳೋದು. ಹೌದೌದು.